ನಮಸ್ತೆ ಎಲ್ಲರಿಗೂ. ನಿಮ್ಮ ಒಳಗಿನ ಜಿ ಪಿ ಎಸ್ ಮೇಲೆ ನಂಬಿಕೆ ಇಡಿ. ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ನಮ್ಮ ಸುತ್ತ ನಡೆಯುತ್ತಿರುವುದನ್ನು ಅರಿತಿದ್ದು ಎಚ್ಚರಿಕೆಯಿಂದ ಇರೋದು ಮುಖ್ಯ. ಆದರೆ ಇದರ ಜೊತೆಗೆ ಸಮತೋಲನವೂ ಇರಬೇಕು. ಜೊತೆಗೆ ನಮ್ಮ ಆಂತರಿಕ ಜಿ ಪಿ ಎಸ್ ಅಂದರೆ ನಮ್ಮ ಆಂತರಿಕ ಮಾರ್ಗದರ್ಶನ ವ್ಯವಸ್ಥೆಯ ಮೇಲೆ ನಂಬಿಕೆ ಇಡಬೇಕು. ಆಗ ತಪ್ಪು ಮಾಹಿತಿ ನಮ್ಮನ್ನು ಗೊಂದಲಕ್ಕೆ ಈಡಾಗಿಸುವುದು ತಪ್ಪಿಸಬಹುದು. ನಮ್ಮ ಸುತ್ತಲಿನ ಘಟನೆಗಳು ನಮ್ಮ ಮೇಲೆ ಪ್ರಭಾವ ಬೀರುತ್ತವೆ. ತೊಂದರೆ ಆಗುವುದೆಂದರೆ ನಾವು ಎಲ್ಲ ಅಸತ್ಯ ಸತ್ಯ ವಿಷಯಗಳ ಪ್ರಭಾವಕ್ಕೆ ಒಳಗಾಗಿದಾಗ ಅಷ್ಟರಲ್ಲಿ ಮುಖ್ಯವಾದದ್ದು ನಮ್ಮ ಪ್ರತಿಕ್ರಿಯೆ ಮತ್ತು ನಂಬಿಕೆ. ಅಂತಹ ಸಂದರ್ಭಗಳಲ್ಲಿ ನಾವು ನಮ್ಮ ಆಂತರಿಕ ಮಾರ್ಗದರ್ಶನ ಶಕ್ತಿಯ ಮೇಲೆ ನಂಬಿಕೆ ಇಡಬೇಕು. ಆಗ ನಮ್ಮ ಮತ್ತು ನಮ್ಮೊಂದಿಗೆ ಇರುವ ಜಗತ್ತಿಗೆ ಏನು ಸರಿಯಾದದ್ದು ಎಂಬುದನ್ನು ಸುಲಭವಾಗಿ ನಿರ್ಧರಿಸಬಹುದು. ಜೀವನದಲ್ಲಿ ಯಶಸ್ಸು ಸಾಧಿಸಲು ನೀವು ಎಲ್ಲಿಗೆ ಹೋಗಲು ಬಯಸುತ್ತೀರಿ ಎಂಬುದನ್ನು ತಿಳಿದುಕೊಳ್ಳುವುದು ಅತ್ಯಂತ ಅಗತ್ಯ. ನಿಮ್ಮ ದೃಷ್ಟಿಕೋನವನ್ನು ಸ್ಪಷ್ಟಗೊಳಿಸಿ. ನೀವು ಎಲ್ಲಿಗೆ ಹೋಗಬೇಕೆಂದು ನಿರ್ಧರಿಸಿ. ನಂತರ ನಿಮ್ಮ ಆಂತರಿಕ ಜ್ಞಾನವು ನಿಮ್ಮನ್ನು ಮಾರ್ಗದರ್ಶಿಸಲು ಬಿಡಿ. ಇದು ಅತ್ಯಂತ ಸುಲಭ ಮತ್ತು ವೇಗವಾದ ಮಾರ್ಗದಲ್ಲಿ ನಿಮ್ಮ ಗುರಿಗೆ ತಲುಪಲು ಸಹಾಯ ಮಾಡುತ್ತದೆ. ನಿಮ್ಮ ಚಿಂತನೆಗಳ ಮೇಲೆ ಗಮನ ಇಡಿ. ನಿಮ್ಮ ಚಿಂತನಾ ಶೈಲಿ, ನಿಮ್ಮ ಸ್ಪಷ್ಟತೆ, ನಿಮ್ಮ ಯೋಚನೆ ಮತ್ತು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಪ್ರಭಾವಿಸುತ್ತದೆ. ನಿಮ್ಮ ಯೋಚನೆಗಳು ನಿಮ್ಮ ನಿಜವಾದ ಭಾವನೆಯೊಂದಿಗೆ ಹರಿದು ಹೋಗದಿದ್ದರೆ ನೀವು ಲಭ್ಯವಿರುವ ಮಾಹಿತಿಯನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಹುದು ಮತ್ತು ದುರ್ಬಳಕೆ ಮಾಡಬಹುದು. ನಿಮ್ಮ ಮನಸ್ಸಿನಲ್ಲಿ ಚಿಂತೆ, ಅವಮಾನ, ಭಯ ಇಂತಹ ನಕಾರಾತ್ಮಕ ಚಿಂತನೆಗಳು ಬರುವುದಾದರೆ ಅದು ನಿಮ್ಮ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಆಗ ನಿಮ್ಮ ಆಂತರಿಕ ಜಿ ಪಿ ಎಸ್ ನಿಮ್ಮ ಮಾನಸಿಕ ಸ್ಥಿತಿಗೆ ಅನುಗುಣವಾಗಿ ಕ್ರಮಗಳನ್ನು ಕೈಗೊಳ್ಳುತ್ತದೆ. ಆದರೆ ಸ್ನೇಹಿತರೆ, ನೀವು ಉತ್ತಮ ಯೋಚನೆಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡಿದ್ದರೆ ಆದರೆ ಆಂತರಿಕ ಮಾರ್ಗದರ್ಶನವು ನಿಮಗೆ ಸರಿಯಾದ ಹಾಗೂ ಸ್ಪಷ್ಟವಾದ ಹೆಜ್ಜೆಯನ್ನು ಇಡಲು ಸಹಾಯ ಮಾಡುತ್ತದೆ.
ಮತ್ತೊಂದು, ನೀವು ಮೌನ ಅಭ್ಯಾಸ ಮಾಡಿ. ಮೌನದಲ್ಲಿ ಸಮಯ ಕಳೆಯುವುದು ಸ್ವತಃ ನಾವೇ ನಮ್ಮನ್ನು ಅನ್ವೇಷಿಸುವುದು. ನಮ್ಮ ದೇಹ, ಮನಸ್ಸು ಮತ್ತು ನಮ್ಮ ಒಟ್ಟಾರೆ ದೃಷ್ಟಿಕೋನದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಪ್ರತಿದಿನ ಬೆಳಗ್ಗೆ ಕನಿಷ್ಠ ಇಪ್ಪತ್ತು ನಿಮಿಷಗಳನ್ನು ನಿಮಗಾಗಿ ಮೀಸಲಿಡಿ. ಇದು ನಿಮ್ಮ ಜೀವನದ ಪ್ರಸ್ತುತ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವ ಸಮಯವಾಗಿದೆ. ಇದು ನಿಮ್ಮ ದೇಹ ಮನಸ್ಸನ್ನು ಸಜೀವಗೊಳಿಸಲು ಸಹಾಯ ಮಾಡುತ್ತದೆ. ಈ ರೀತಿ ಮೌನದಲ್ಲಿ ನಾವು ನಮ್ಮನ್ನು ಕಾಡುತ್ತಿರುವ ಸಮಸ್ಯೆಗಳ ಮೂಲಕ ತಲುಪಬಹುದು. ಈ ರೀತಿ ಮೌನದಲ್ಲಿ ನಾವು ನಮ್ಮನ್ನು ಕಾಡುತ್ತಿರುವ ಸಮಸ್ಯೆಗಳ ಮೂಲಕ್ಕೆ ತಲುಪಬಹುದು. ನಾವು ಕಳೆದುಕೊಂಡ ಶಕ್ತಿಯನ್ನು ಮತ್ತೆ ಪಡೆಯಬಹುದು. ಮೌನದಿಂದ ನಮ್ಮ ಯೋಚನೆಗಳೊಂದಿಗೆ ಒಂದಾಗಿ ಬಾಳುವುದು ಸ್ಪಷ್ಟತೆ ಮತ್ತು ಮನಃಶಾಂತಿಯುತ ಕರೆದೊಯ್ಯುತ್ತದೆ. ಇದು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಚಿಂತನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ಮತ್ತೊಂದು ವಿಷಯ ಏನಂದರೆ ಸ್ನೇಹಿತರೆ, ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಎರಡು ವಿಷಯಗಳು ಮುಖ್ಯ: ನಿಖರವಾದ ಮಾಹಿತಿ ಮತ್ತು ಶಾಂತ ಮನಸ್ಸು. ಲಭ್ಯವಿರುವ ಮಾಹಿತಿಯೊಂದಿಗೆ ನಿಮ್ಮನ್ನೇ ಕೇಳಿ, ಈ ವಿಷಯದ ಬಗ್ಗೆ ನನಗೆ ಹೇಗಿದೆ, ಇದು ನನ್ನ ಆಂತರಿಕ ದೃಷ್ಟಿಕೋನ ಮತ್ತು ಗುರಿಗೆ ಅನುಗುಣವಾಗಿದೆಯೇ? ಇಂತಹ ಪ್ರಶ್ನೆಗಳನ್ನು ಶಾಂತ ಮನಸ್ಸಿನಿಂದ ಅಳೆಯುವುದು ಸರಿಯಾದ ನಿರ್ಧಾರಕ್ಕೆ ನೇರವಾಗುವ ಉತ್ತಮ ವಿಧಾನ. ಪ್ರಸ್ತುತ ಕ್ಷಣದಲ್ಲಿ ಬದುಕಿ. ಕೆಲವೊಮ್ಮೆ ನಾವು ಯೋಚನೆ ಮಾಡುವುದು ನಿಲ್ಲಿಸಿ ಅನುಭವಿಸಲು ಪ್ರಾರಂಭಿಸಬೇಕು. ಆಳವಾಗಿ ಉಸಿರೆಳೆಯಿರಿ ಮತ್ತು ನೀವು ಕೇಳುತ್ತಿರುವುದು, ನೋಡುತ್ತಿರುವುದರ ಕಡೆ ಗಮನ ಹರಿಸಿ. ಪ್ರಸ್ತುತ ಕ್ಷಣವೇ ಜೀವನ ಬದಲಾಯಿಸಬಹುದಾದ ಅತ್ಯಂತ ಮಹತ್ವದ ಕ್ಷಣ ಎಂಬುದನ್ನು ನಿಮ್ಮನ್ನು ನೀವು ನೆನಪಿಸಿಕೊಂಡು ಇರಬೇಕು. ಈ ಮನಸ್ಥಿತಿ ನಿಮ್ಮನ್ನು ಸಕಾರಾತ್ಮಕ ಆಯ್ಕೆಗಳನ್ನು ಮಾಡುವಂತೆ ಮತ್ತು ಹೆಚ್ಚು ಕೇಂದ್ರೀಕೃತ ಹಾಗೂ ಉತ್ಪಾದಕವಾಗಿರುವಂತೆ ಮಾಡುತ್ತದೆ. ಓಕೆ ಸ್ನೇಹಿತರೆ, ಈ ಆಂತರಿಕ ಜಿ ಪಿ ಎಸ್ ಬಗ್ಗೆ ಹೇಗೆ ಅನ್ನಿಸ್ತು ನಿಮಗೆ? ನೋಡಿ, ನಾವು ಜಿ ಪಿ ಎಸ್ ಹಾಕ್ಕೊಂಡು ನಾವು ಎಲ್ಲಿ ಬೇಕಾದರೂ ಯಾವ ಜಾಗಕ್ಕಾದರೂ ಹೋಗ್ತೀವಿ. ನಮ್ಮ ಒಳಗೆ ನಮ್ಮ ಮನಸ್ಸು ಎಲ್ಲೆಲ್ಲಿ ಓಡ್ತಾ ಇದೆ ಆ ಆಂತರಿಕ ಜಿ ಪಿ ಎಸ್ ಮೇಲೆ ಕೂಡ ಒಮ್ಮೆ ಗಮನ ಹರಿಸೋಣ. ಓಕೆ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಇನ್ನೊಂದು ಸಂಚಿಕೆಯಲ್ಲಿ. ನಮಸ್ತೆ.